Hello friends, welcome back to my kitchen. ಇವತ್ತಿನ ರೆಸಿಪಿ ತುಂಬ ಸಿಂಪಲ್ ಹಾಗೆ ಅಷ್ಟೇ ಮುಖ್ಯ ಅಂತ ಹೇಳ್ಬೋದು. ನಾನು ನಿತ್ಯಕ್ಕೆ ಬಳಸುವಂತಹ ಅಕ್ಕಿ ಯಾವುದು ಮತ್ತು ಅದನ್ನು ಎಲ್ಲಿ ತಗೊಳ್ತೀನಿ, ಅದನ್ನು ಹೇಗೆ ಅನ್ನ ಮಾಡೋದಕ್ಕೆ ಬಳಸ್ತೀನಿ, ಈ ಎಲ್ಲ ಮಾಹಿತಿಗಳನ್ನು ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇತ್ತೀಚೆಗೆ ನಾನು ಈ ಅಕ್ಕಿಯನ್ನು ಬಳಸ್ತಾ ಸುಮಾರು 1-1.5 ವರ್ಷ ಆಗಿದೆ. ಕೆಲವೊಂದು ರೆಸಿಪಿಗಳಲ್ಲಿ ನೋಡಿದಂಥ ಕೆಲವು ಸಬ್ಸ್ಕ್ರೈಬರ್ಸ್ ಅಥವಾ ಫಾಲೋವರ್ಸ್ ನನಗೆ ಕೇಳ್ತಾ ಇದ್ದಾರೆ ಹೇಗೆ ಮಾಡೋದು ಈ ಅನ್ನ ಪರ್ಟಿಕ್ಯುಲರ್ ಆಗಿ ಅಂತ. ಅವರಿಗಾಗಿ ಈ ಒಂದು ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ನಾನು ನಿತ್ಯ ಬಳಸುವಂಥ ಈ ಅಕ್ಕಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ red rice. Red rice ಅಂತಂದರೆ ಇವಾಗ ನನಗೆ ಲೋಕಲಿ ಸಿಗುವಂಥ red rice, ರಾಜಮುಡಿ ಅಕ್ಕಿ ಅಲ್ಲ. ರಾಜಮುಡಿ ಅಕ್ಕಿ ಇದರದ್ದೇ ಒಂದು ವಿಧ ಅಂತ ಹೇಳ್ತಾರೆ, ಅದನ್ನು ಸಹ ಬಳಸಿದ್ದೀನಿ ನಾನು. ಬಟ್ ಇವಾಗ ನಿಮಗೆ ಕ್ಲಿಯರ್ ಆಗಿ ತೋರಿಸ್ತೀನಿ ನೋಡಿ, ಈ ಒಂದು ಫೋಟೋದಲ್ಲಿ ಕಾಣುತ್ತೆ ನಿಮಗೆ ನೋಡಿ. ಇಲ್ಲಿ ಫಸ್ಟ್ ಇದೆಯಲ್ಲ, ಇದು ನಾನು ಬಳಸ್ತಾ ಇರೋದು ಕಂಪ್ಲೀಟ್ ಕೆಂಪಿರುತ್ತೆ, ಪಕ್ಕದಲ್ಲಿ ಸ್ವಲ್ಪ ಪಾಲಿಶ್, ಸೆಮಿ ಪಾಲಿಶ್ ಥರ ಇದೆಯಲ್ಲ, ಅದು ರಾಜಮುಡಿ ಅಕ್ಕಿ. ಸೊ ನನಗೆ ಇದು ಬೆಂಗಳೂರಲ್ಲಿ ನಾನಿರುವ ಜಾಗದಲ್ಲಿ ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ, ಇಲ್ಲ ಅಂತಂದರೆ ರಾಮ ಟ್ರೇಡರ್ಸಿಂದ ಸಹ ಸಿಗುತ್ತೆ. ಡೀಟೇಲ್ಸ್ ನಾನು ಕೆಳಗಡೆ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದನ್ನು ಅನ್ನ ಮಾಡಬೇಕಾದ್ರೆ ಮೊದಲು ನಾನು ಇದನ್ನು ಚೆನ್ನಾಗಿ ತೊಳ್ಕೊಳ್ತೀನಿ, ಒಂದು 2 ಸರಿ ತೊಳಿತೀನಿ. ನಿಮಗೆ ಕಾಣಿಸ್ತಾ ಇರೋ ಹಾಗೆ ತುಂಬ ಕೆಂಪಿದೆ ಅಲ್ವಾ ಈ ಅಕ್ಕಿ. ಚೆನ್ನಾಗಿ ತೊಳೆದಾಗ ಆ ಕೆಂಪು ಕಲರ್ ಸ್ವಲ್ಪ ಬಿಡುತ್ತೆ, ಆಮೇಲೆ ಅದು ಸ್ವಲ್ಪ ನೋಡಿ ಕಾಣ್ತಾ ಇದೆಯಲ್ಲ, ಈ ಥರ ಲೈಟ್ ಆಗುತ್ತೆ. ಸೊ ಚೆನ್ನಾಗಿ ಒಂದು 2 ಸರಿ ಇದನ್ನು ತೊಳ್ಕೊಂಡು ಆಮೇಲೆ ಡೈರೆಕ್ಟಾಗಿ ನಾನು ಇದನ್ನು ಮಾಡಲ್ಲ, ನಾನು ಇದನ್ನು ಸ್ವಲ್ಪ ಹೊತ್ತು ನೆನೆಸಿಡ್ತೀನಿ. ಯಾಕಂದರೆ ಸುಮಾರು ದಿನಗಳಿಂದ ನಾನು ಈ ಅಕ್ಕಿನ ಬಳಸ್ತಾ ಇದ್ದೀನಿ ಮನೆಯಲ್ಲಿ. ವೈಟ್ ರೈಸ್ ತುಂಬ ಕಡಿಮೆ, ಯಾರಾದರೆ ಬಂದಾಗ ಮಾತ್ರ ಮಾಡೋದು. ಸೊ ಇದನ್ನು ಹೇಗೆ ಮಾಡೋದು ಅಂತ ನಾನೀಗ ತಿಳ್ಕೊಂಡಿದ್ದೀನಿ. 1ಕ್ಕೆ 2.5 ಕಪ್ ನೀರು ಹಾಕ್ತೀನಿ. ಹಾಕಿಬಿಟ್ಟು ಅದನ್ನು ಡೈರೆಕ್ಟಾಗಿ ಮಾಡೋದಿಲ್ಲ, ಒಂದು 15 ನಿಮಿಷ ನಾನು ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಯಾಕಂದರೆ ಮೊದಲೇ ನಾನು ಡೈರೆಕ್ಟಾಗಿ ಮಾಡಿದಾಗ ಅದು ಸ್ವಲ್ಪ ಬಿಸಿ ಇರುವಾಗ ಚೆನ್ನಾಗಿರುತ್ತೆ, ಆಮೇಲೆ ಗಟ್ಟಿಯಾಗತ್ತೆ. ಅದೇ ಎಲ್ಲರೂ ಹೇಳೋ ಕಂಪ್ಲೇಂಟ್ ಈ ರೆಡ್ ರೈಸ್ದು. ಬಟ್ ಈ ಥರ ಮಾಡಿದ್ರೆ ಹಾಗಾಗಲ್ಲ. ಫಸ್ಟು ನೀವು 2.5 ಕಪ್ ನೀರು ಹಾಕಿಬಿಟ್ಟು 1 ಕಪ್ಗೆ 15 ನಿಮಿಷ ನೆನೆಯೋದಕ್ಕೆ ಬಿಡಿ. ಆ ಬಿಟ್ಮೇಲೆ ನೋಡಿ ಅಕ್ಕಿ ಸ್ವಲ್ಪ ನೆಂದಿರುತ್ತೆ, ತೀರಾ ಮೆತ್ತಗಾಗಿರಲ್ಲ, ಮಾಮೂಲಿ ನಮ್ಮದು ವೈಟ್ ರೈಸ್ ಥರ ಸ್ವಲ್ಪ ಆಗಿರುತ್ತೆ, 2 ಪೀಸ್ ಆಗುತ್ತಷ್ಟೇ ಪ್ರೆಸ್ ಮಾಡಿದರೆ. ಇವಾಗ ಇದನ್ನು ನಾನು ಮೀಡಿಯಮ್ ಉರಿನಲ್ಲಿ 2 ಕೂಗು ಬರೋ ತನಕ ಕೂಗಿಸ್ಕೋತೀನಿ. ಒಂದು ಸಾಕಾಗಲ್ಲ, 2 ಬೇಕು. 2 ಕೂಗು ಬರೋ ತನಕ ಪ್ರೆಷರ್ ಕುಕ್ ಮಾಡ್ಕೊಳ್ಬೇಕು. ಸೊ ಇದನ್ನ ಈ ಮೆಥಡಲ್ಲಿ ಮಾಡಿದರೆ ನಿಮ್ಮ ಅನ್ನ ಯಾವತ್ತೂ red rice ಅಥವಾ ರಾಜ್ಮುಡಿದು ಒಂಥರ ಗಟ್ಟಿ ಆಗಲಿ ಕಚ ಕಚ ಆಗಲಿ ಹಾಗಾಗಲ್ಲ. ಈಗ ನೋಡಿ 2 ವಿಸಿಲ್ ಬಂದು ಅನ್ನ ಆಗಿದೆ. ತಣದ ಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ ಚೆನ್ನಾಗಿ ಬೆಂದಿದೆ ಅಂತ. ಸ್ಪೂನ್ ಹಾಕಿ ತೆಗೆದ್ರೆ ಸಾಫ್ಟಾಗಿ ಬರ್ತಾ ಇದೆ. ಬಿಸಿ ಬಿಸಿ ಅಂತೂ ತುಂಬ ಚೆನ್ನಾಗಿರುತ್ತೆ.
ತಣ್ಣಗಾದ್ಮೇಲೂ ಸಹ ಸ್ವಲ್ಪ ಬಿಸಿ ಮಾಡ್ಕೊಂಡಾಗ್ಲೂ ಗಟ್ಟಿ ಆಗಲ್ಲ, ಅದೇ ಇದ್ರದ್ದು ಹೈಲೈಟ್. ಸೊ ನಾನು ಇದನ್ನು ಮಧ್ಯಾಹ್ನ ಮಾಡಿದ್ರೆ ನೈಟಿಗೂ ಕೂಡ ನಾನು ಸ್ವಲ್ಪ ನೀರು ಅದಕ್ಕೇ ಹಾಕ್ಬಿಟ್ಟು ಬಿಸಿ ಮಾಡ್ತೀನಿ ಕುಕ್ಕರ್ ಮೇಲೆ ಡೈರೆಕ್ಟಾಗಿ, ಅವಾಗಲೂ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇಷ್ಟು ಚೆನ್ನಾಗಿ ಅನ್ನ ಆಗಿದೆ. ಇದನ್ನು ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ಈ ದಿನದ ಊಟದ ಒಂದು ರೆಸಿಪಿಯೊಂದಿಗೆ. ನಾನಿಲ್ಲಿ ಉಪ್ಪಿನಕಾಯಿ, ಕೋಸಂಬರಿ ಮತ್ತು ಟೊಮ್ಯಾಟೊ ಚಟ್ನಿ, ಹಾಗೆ ಸ್ವಲ್ಪ ಸಂಡಿಗೆ, ಕಟ್ಸಾರು ಮತ್ತು ಹೀರೆಕಾಯಿ ತೊವೆ, ಹಾಗೆ ಮಜ್ಜಿಗೆ, ನೀರು ಮಜ್ಜಿಗೆ. ಈ ಅಕ್ಕಿ ಎಲ್ರಿಗೂ ಗೊತ್ತಿರೋ ಹಾಗೆ ತುಂಬ ಒಳ್ಳೆಯದು ಬಳಕೆ, ವೈಟ್ ರೈಸ್ಗಿಂತ ಹೆಚ್ಚಾಗಿ ಡಯಾಬಿಟಿಸ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಪ್ರೀ ಡಯಾಬಿಟಿಕ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ ನಮ್ಮಲ್ಲಿ ಇತ್ತೀಚೆಗೆ. ಅಂಥವರು ಸಹ ವೈಟ್ ರೈಸ್ನ ಬಿಟ್ಟು ಯಾವುದನ್ನು ಬಳಸೋದು ಅನ್ನುವಾಗ ಈ ಅಕ್ಕಿಗೆ ಆರಾಮಾಗಿ ಶಿಫ್ಟ್ ಆಗ್ಬೋದು. ಯಾವುದೇ ಲೋಕಲ್ ಶಾಪಲ್ಲಿ ಇದು ಸಿಗುತ್ತೆ, ಸಾಮಾನ್ಯ ಮಂಗಳೂರು ಸ್ಟೋರಲ್ಲಂತೂ ಸಿಗುತ್ತೆ. ಇಲ್ಲ ಅಂತಂದರೆ Rama Traders ಅನ್ನೋದು ಫೇಮಸ್ ಶಾಪ್ ನಿಮಗೆ ಗೊತ್ತಿದೆ, ಗಾಂಧಿ ಬಜಾರಲ್ಲಿದೆ, ಅಲ್ಲಿ ಸಿಗತ್ತೆ. ಇಲ್ಲ ನಮ್ಮಲ್ಲಿ ಗೊತ್ತಿರೋ ಹಾಗೆ FBನಲ್ಲಿ ಮಹಿಳಾ ಮಾರ್ಕೆಟ್ ಇದೆ ಅಲ್ಲ, ಅಲ್ಲಂತೂ ತುಂಬ ಜನ ಇದನ್ನು ಸೇಲ್ ಮಾಡ್ತಾರೆ. ಸೊ ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.